ಹಾಯ್, ನಮಸ್ಕಾರ ಎಲ್ಲರಿಗೂ. Geetha Nagu vlog ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಬರ್ರಿ, ಇವತ್ತು ಒಂದು ಹರ್ಕುಗ್ಗಿ ಮಾಡಾಕತ್ತೀನಿ. ಚಪಾತಿ ಆಮೇಲೆ ಸಣ್ಣಗೆಲ್ಲ ಕಟ್ ಮಾಡ್ಕೊಂಡು ಬೆಲ್ಲದ ನೀರು ಅದನ್ನು ಸ್ವಲ್ಪ ಬೆಲ್ಲ ಕರ್ಗುತ್ತಾ ನಾಟ ಕುದಿಸ್ತೀನಿ. ಕುದಿಸಿ ಏನೈತಿ ಇಲ್ಲಿ ಹತ್ತಾಗ ಕುದಿಯಾಕಿಟ್ಟಿನಿ ಗ್ಯಾಸಿನ ಮ್ಯಾಗ. ಇದೇನೈತಿ ಸ್ವಲ್ಪ ಎಲ್ಲ ಚಪಾತಿಗಳೆಲ್ಲ ಸಣ್ಣ ಪೀಸ್ ಮಾಡ್ಕೊಂಡಿನಿ ನೋಡಿರಿ. ಹಿಂಗೆ ಮಾಡ್ಕೊಂಡು ನನ್ನ ಮಕ್ಕಳಿಗೆ ಹರ್ಕುಗ್ಗಿ ಹಂಗೆ ಮಾಡ್ಬೇಕಂತ ಮಾಡತ್ತೀನಿ ರೀ. ಉಳ್ದಿದ್ದು ಚಪಾತಿ ಅದಕ್ಕೊಂದು ಏನಾರ ಸ್ವೀಟ್ ಮಾಡೋಣ ಅಂತ ಮಾಡತ್ತೀನಿ. ಕುದಿ ಇದ್ರಾಗ ಹಾಕತ್ತೀನಿ ನೋಡಿರಿ ಬೆಲ್ಲದ ನೀರ್ನ್ಯಾಗ ಚಪಾತಿ ಎಲ್ಲ ಕುದಿ ನೀರ್ನ್ಯಾಗ ಹಾಕಿ ಅಟ್ಟು ಏಲಕ್ಕಿ ಹಾಕ್ಕೊಂಡಿನಿ. ಏಲಕ್ಕಿ ಪುಡಿ ನಿಮಗೆ ಬೇಕಂದ್ರೆ ಹಾಕೋರಿ. ಮಸ್ತಾಗೆಲ್ಲ ಸೂಪರ್ ಆಕೈತೆ ನೋಡ್ರಿ. ಇನ್ನೂ ಬೇಕು ಬೇಕಂತಂದು ತಿಂತಾರೆ ಮಕ್ಕಳು. ನನ್ನ ಮಕ್ಳು ಮಾತ್ರ ಭಾಳ ಇಷ್ಟಪಟ್ಟು ತಿಂದ್ರು ಅದನ್ನು. ಅದಕ್ಕೆ ಒಂದು ವಿಡಿಯೋ ಮಾಡೋಣ ಅಂತ ಮಾಡಾಕತ್ತೀನಿ. ಹಂಗೆ ಸ್ವಲ್ಪ ಹೊತ್ತು ಕುದಿಸ್ರಿ, ಸ್ವಲ್ಪ ಕುದಿಸಿ ಮ್ಯಾಗ ಸ್ವಲ್ಪ ಇದು ಮಾಡಿ ತಿರುವ್ಯಾಡ್ರಿ, ಚಂದ ನಮಗೆ ತಿರುವ್ಯಾಡಿ. ಹಾಲು ನಿಮಗೆ ಬೇಕಂದ್ರೆ ಬಾದಾಮಿ ಗೋಡಂಬಿ ಎಲ್ಲ ಹಾಕೋರಿ. ನಾವೇನು ಹಾಕೋಲಿಲ್ಲ, ಅವ್ನೇನು ಹಾಕೊಲಿಕ್ಕೂ ಎಷ್ಟು ಚಲೋ ಟೇಸ್ಟ್ ಆಗಿತ್ತದು. ಅವನೇನು ಹಾಕ್ಕೊಂಡಿಲ್ಲ, ನೀವು ಹಾಕೋರಿ ಬೇಕಾರೆ ನಿಮಗೆ ಬೇಕಂದ್ರೆ, ನಿಮ್ಮ ಚಾಯ್ಸ್ ಅದು. ಈಗೆಲ್ಲ ಮುಚ್ಚಳ ಮುಚ್ತೀನಿ ರೀ ಅದ್ರ ಮ್ಯಾಲೆ. ಮುಚ್ಚಿ ಒಂದು 5 ನಿಮಿಷ ಬಿಟ್ಟು ಸಣ್ಣ ಇಟ್ಟಿದ್ದೆ, ಒಂದು 5 ನಿಮಿಷ ಬಿಟ್ಟು ನೋಡಿ ನೋಡಿರಿ, ಸೂಪರಾಗಿರ್ತೈತಿ. ಮಾಡಿಕೊಡ್ರಿ ಮಕ್ಕಳು, ಇನ್ನೂ ಮಾಡಿಕೊಡು ಮಮ್ಮಿ ಅಂತ ಕೇಳ್ತಾರೆ ಅವರು. ನನ್ನ ಮಕ್ಳು ಮಾತ್ರ ಹಂಗೆ ಕೇಳ್ತಾರೆ. ಮತ್ತು ನಿಜ ಹೇಳ್ಬೇಕಂದ್ರೆ ಹೆಂಗಾಗಿತ್ತಂತ ಕಮೆಂಟ್ನ್ಯಾಗ ತಿಳಿಸ್ರಿ. ನೋಡಿರಿ, ಪೂರ್ತಿ ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡಿರಿ ಅಂದ್ರೆ ಅರ್ಥ ಆಕೈತಿ. ಈಗ ನೋಡಿರಿ ಹಾಲು ಹಾಕ್ಕೊಳಕತ್ತೀನಿ. ಸ್ವಲ್ಪ ಹಾಲು ಹಾಕ್ಕೊಂಡು ನಾನು ಸ್ವಲ್ಪ ಹುಡುಗರಿಗೆ, ನಮ್ಗೆ ಎರಡು ಮಕ್ಕಳೆಲ್ಲ ಹಂಗಾಗಿ ತಿಂತಾವಣಿಲ್ಲ ಅಂತ ಮಾಡಾಕತ್ತಿದ್ದೆ. ಅದನ್ನು ಮಾತ್ರ ಬಿಡ್ಲಾರ್ದ ತಿಂದ್ರು ಅವರು, ಸ್ವಲ್ಪ ಉಳಿಸ್ಲಿಲ್ಲ. ಲಾಸ್ಟಿಗೆ ಸ್ವಲ್ಪ ಇದನ್ನ ಹಾಕಾಕತ್ತೀನಿ ನೋಡಿರಿ. ಇಲ್ಲಿ ಕೊಬ್ಬರಿ ಒಂದು ಸ್ವಲ್ಪ ಬೆಲ್ಲದ ಇದನ್ನು ಮಿಕ್ಸ್ ಮಾಡಿದ್ದೆ, ಅದರೊಳಗೆ ಸೋಪತಿ ಹಾಕಿ ಅದನ್ನೇನೈತಿ ಮ್ಯಾಲೆ ಸ್ವಲ್ಪ ಉದುರ್ಸೀನಿ ನೋಡಿರಿ. ಸರ್ವ್ ಮಾಡಿ ನೋಡಿರಿ, ಎಷ್ಟು ಸೂಪರಾಗಿ ಕಾಣತೈತಿ. ತಿಂದು ನೋಡಿರಿ, ಅಷ್ಟು ಸೂಪರಾಗಿರ್ತೈತಿ. ನಮಸ್ಕಾರ ಎಲ್ಲರಿಗೂ.